ಆ ಬಂಗಾರಪೇಟೆಯಲ್ಲಿ ಒಬ್ಬರು ಎಸ್ ಎನ್ ಅಂತ ನಾರಾಯಣಸ್ವಾಮಿ ಅಂತ ಹೇಳ್ಬಿಟ್ಟಿದ್ದಾರೆ ಮಹಾನ್ ಭಾವರು. ಅವರು ಅವ್ರು ಕೇಳ್ತಾ ಇರ್ತಾರೆ, ಏನ್ ತಂದಿದ್ದೀರಿ ಅಂತ, ಏನ್ ಮಾಡಿದ್ದೀರಿ ಅಂತ. ಆ ರೈಲ್ವೆ ಸ್ಟೇಷನ್ ಕಡೆ ಹೋದಾಗ ಮೋಸ್ಟ್ಲಿ ಅವ್ರ ಏನ್ ಕಣ್ಣಿಗೆ ತರಿ ಬಟ್ಟೆ ಕಟ್ಕೊಂಡು ಹೋದಾರೆ ಅನ್ನೋ ಗೊತ್ತಿಲ್ಲ ನನಗೆ. ಹಂಗಾಗಿ ಇಲ್ಲೆಲ್ಲ ಓಡಾಡಂತ ಸಂದರ್ಭದಲ್ಲಿ ಈ ರಸ್ತೆಗಳು flyover industrial area connecting road connecting road ಇತ್ತ ನರಸಾಪುರ ಇಂಡಸ್ಟ್ರಿಯಲ್ ಏರಿಯಾಗೆ ಹೋಗ್ಲಿ. ಇಷ್ಟು ವರ್ಷದಿಂದ ಇದ್ರಲ್ಲ, ಇಷ್ಟು ವರ್ಷದಿಂದ ಕಾಂಗ್ರೆಸ್ ಸರ್ಕಾರ ಇತ್ತಲ್ಲ, ಇಪ್ಪತ್ತು ಬೆಡ್ದಾದ್ರೂ ಹಾಸ್ಪಿಟಲ್ ಏನಾದ್ರು ತರಬೇಕನ್ನೋ ಒಂದು ಇದಿತ್ತ ಅವ್ರಿಗೆ. ನೂರು ಬೆಡ್ ಆಸ್ಪತ್ರೆ ನೂರ ಎಪ್ಪತ್ತ್ ಮೂರು ಕೋಟಿ ಹಣ ತಂದಿರ್ತಕ್ಕಂಥದ್ದು. ಅದನ್ನ ಹೋಗಿ ಬಿಜೆಪಿ ಸರ್ಕಾರದಲ್ಲಿ ತಂದಿರೋದು ಅಂತ ಹೇಳ್ಬಿಟ್ಟು ಹೇಳಿ ಡಿ ಸಿನೂ ಆ ಕಾರ್ಯಕ್ರಮಕ್ಕೆ ಹೋಗಲ್ಲ. ಈ ಸ್ಥಳೀಯ ಆಗಿರ್ತಕ್ಕಂಥ M L A, M L C ಮತ್ತೆ ನಮ್ಮ ಎಂ ಪಿ ಅವರು ಸೇರಿ, ಅಧಿಕಾರಿಗಳು ಸೇರಿ ಬರೀ ಐವತ್ತೇ ಜನ ಇಟ್ಕೊಂಡು ಅಲ್ಲಿ ಹೋಗಿ ಗುದ್ಲಿ ಪೂಜೆ ಮಾಡ್ತಿರೋದು ಪ್ರಧಾನಮಂತ್ರಿ ಅವ್ರ ಕಾರ್ಯಕ್ರಮಕ್ಕೆ. ನಾನಾಗಿದ್ರೆ ಐವತ್ತು ಸಾವಿರ ಜನ ಸೇರಿಸಿ ಕಾರ್ಮಿಕರನ್ನ ಮುಖಂಡರುಗಳನ್ನ ನಾವೇನು ಈ ಶ್ರಮ್ ಕಾರ್ಡ್ ಮಾಡಿಸಿದ್ರಿ ಅದನ್ನೆಲ್ಲ ಅವ್ರು ಕೊಡೋದ್ರ ಮುಖಾಂತರ ಕೇಂದ್ರದ ಸಚಿವರನ್ನ ಇಲ್ಲೇ ಕರೆದು ನಾವು ಅದನ್ನ ಗುದ್ಲಿ ಪೂಜೆ ಮಾಡ್ಬೇಕಂತ ಹೇಳಿ ನಾವೆಲ್ಲ ಪಕ್ಷದಲ್ಲಿ ನಾವೆಲ್ಲ ತೀರ್ಮಾನ ಮಾಡ್ಕೊಂಡು ಅವ್ರಿಗೆ ಆಹ್ವಾನವನ್ನು ಕೊಟ್ಟಿದ್ವಿ. ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಇವ್ರು ಏನ್ ಕೆಲಸ ಮಾಡಿದ್ದಾರೆ, ಏನ್ ಕೆಲಸ ಮಾಡಿಲ್ಲ ಅಂತೇಳಿ ನಿಮಗೂ ಗೊತ್ತು, ನಮ್ ಜನಕ್ಕೂ ಗೊತ್ತು. ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಮಕ್ಕಳಿಂದ ಹಿಡಿದು ಬಾಳಂತಿಯಿಂದ ಹಿಡಿದು ಅಂಗವಿಕಲರಿಂದ ಹಿಡಿದು ಪ್ರತಿಯೊಬ್ಬರಿಗೂ ಅವ್ರು ಕೊಟ್ಟಿರ್ತಕ್ಕಂಥ ಸ್ಕೀಮ್ಗಳು ಯಾವುದೇ ಒಂದೇ ದಿನ ಒಂದು ನಿಮಿಷ ಅಲ್ಲಿಂದ ಕ್ಲಾಕ್ ಟವರ್ ಅವ್ರಿಗೆ ಯಾವ ತರ ರಸ್ತೆ ಇತ್ತು, ಕ್ಲಾಕ್ ಟವರ್ ಇಂದ ಹೊಸ ಬಸ್ ಸ್ಟ್ಯಾಂಡ್, ಹೊಸ ಇಂದ ಗಂಗಮ್ಮನ ಸಾರು ರಸ್ತೆ ಯಾವ ತರ ಇತ್ತು, ಚಿಕ್ಕಬಳ್ಳಾಪುರ ವೇಮಗಲ್ ಬಸ್ ಸ್ಟ್ಯಾಂಡ್ ಇತ್ತು, ಅದು ಎ ಪಿ ಎಂ ಸಿ ಹೋಗಂತೆ ಮನೆ ಆಯ್ತು. ಈ ಎ ಸಿ ಮುಂದ್ಗಡೆ ಇರ್ತಕ್ಕಂಥ ಕಾಂಕ್ರೀಟ್ ಇವತ್ತು ನಡೀತಾ ಇದೆ, ಅದನ್ನ ನಾವು ಹೋಗಿ ಎಂಟು ಹಣ ತಂದು ಇರ್ತಕ್ಕಂಥದ್ದು. ಇವತ್ತು ಎ ಪಿ ಎಂ ಸಿ ಮುಂದೆ ಏನ್ ಕಾಂಕ್ರೀಟ್ ರಸ್ತೆ ಮಾಡ್ತಾ ಇದ್ರೆ ಅದನ್ನ ನಾವು ಮಾಡಿಸಿರ್ತಕ್ಕಂಥದ್ದು.
ಹೇಳಿ ನಿಜಾನೇ, ಆದರೆ ಹಾಲಿ ಎಂ ಪಿಗೆ ಟಿಕೆಟ್ ಬಿಟ್ಕೊಟ್ಟಿದ್ಯಾರು, ಸಪೋರ್ಟ್ ಮಾಡಿದ್ಯಾರು ಸರ್?
ಪ್ರಶ್ನೆ ಅಂದ್ರೆ ಸರ್, ನೂರ್ ಒಂದ್ ನಿಮಿಷ ಮುರಳಿ, ನೂರು ಕೋಟಿ ರೂಪಾಯಿ ತಂದಿದ್ದು ರಿಂಗ್ ರೋಡ್ಗೆ ನಿಜಾನ? ಅದು ಇದೆಯಾ ಅಥವಾ ವಾಪಸ್ ಹೋಗಿದ್ಯಾ?
ಈಗ ಅದನ್ನ ವಾಪಸ್ ಹೋಗಿದೆ ಅಂತ ಹೇಳ್ಬಿಟ್ಟು ಏನ್ ಹೇಳ್ತಾ ಇದಾರೆ ಅವರು, ಅದ್ರದ್ದು ಏನಾದ್ರು ದಾಖಲಾತಿ ಇದ್ರೆ ಬೈರತಿ ಸುರೇಶ್ ಅವ್ರು ಕೇಳ್ಬಿಡಿ.
ಅದು ಕನ್ಫರ್ಮ್ ಮಾಡಿ.
ಅವ್ರೇನಾದ್ರು ಆ ತರ ಏನಾದ್ರು ಹೋಗಿದೆ
ಅಲ್ಲ, ಅವ್ರ ಆರೋಪ ಬಿಟ್ಬಿಡಿ ಸರ್.
ಅಲ್ಲ, ಬಂದಿರೋದು ನಿಜಾನ ಸರ್? ಅದು ನೂರು ಕೋಟಿ ಕೊಟ್ಟಿರೋದು
ಪ್ರೆಸೆಂಟ್ ಪೊಸಿಷನ್ ಏನಿದೆ?
ಏ, ನಾನು
ನಿಜಾನ?
ಈಗ
ಲೇಟ್ ಕೆಲಸ ಮಾಡ್ತಾ ಇದ್ದೀನಲ್ಲ,
ನೀವು ಕೆಲಸ
ನಮ್ಮಲ್ಲಿ
ಟ್ವೀಟ್ ಮಾಡ್ಕೋ,
ಮಾಡಿಲ್ಲ ಅನ್ನೋದು ನಿಮ್ಮ ಮೇಲೆ ಆರೋಪ ಅಲ್ಲ,
ಕೆಲಸ ಮಾಡ್ತಾ ಇದ್ದೀನಿ.
ನೂರು ಕೋಟಿ ರೂಪಾಯಿ ಕೊಟ್ಟಿರೋದು ನಿಜಾನ?
ನಮ್ದು ಯಾವತ್ತೂ ಆಪಾದನೆ ಇಲ್ಲ.
ಏನು ನಮ್ಮಲ್ಲಿ ಏನು ನಾವು
ಟ್ವೀಟ್ ಮಾಡ್ಬೇಕು
ಕಷ್ಟ ವಿಡಿಯೋ ಹಿಡಿಯೋಕೆ ಬರ್ತಾರೆ.
ಮೊದ್ಲಿಂದನೂ ನಾವು ನಗರಾಭಿವೃದ್ಧಿ ಸಚಿವರಿಗೆ ನಮ್ಮ ಕೋಲಾರ ಒಂದ್ ಕಡೆ ಅಂತರ್ಗಂಗೆ ಬೆಟ್ಟ, ಒಂದ್ ಕಡೆ ಕೆರೆ, ಇನ್ನೊಂದ್ ಕಡೆ ಕೋಣಿಕಣ್ಣೂರ್ ಕೆರೆ, ಈ ತರ ಇದೆ.
ನೀ ಕೆಲಸ ಮಾಡ್ತೀವಿ ಗೊತ್ತು, ಟ್ವೀಟ್ ಮಾಡ್ಕೋ, ಸರಿಯಾಗಿ ಮಾಡ್ಬೇಕು.
ಇದು ಡೆವಲಪ್ಮೆಂಟ್ ಆಗ್ಬೇಕಂದ್ರೆ ದೊಡ್ಡದಾಗಿ ಇದಾಗ್ಬೇಕಂದ್ರೆ ಒಂದು ರಿಂಗ್ ರೋಡ್ ಬೇಕು ಅಂತ ಹೇಳ್ಬಿಟ್ಟು ಹೇಳಿ ನಾವು ಕೇಳಿದ್ರಿ. ನಮ್ಮಲ್ಲಿ ಸರ್ಕಾರದಲ್ಲೂ ಅದನ್ನ ಇದನ್ನ ರಿಕ್ವೆಸ್ಟ್ ಅನ್ನ ಕೇಂದ್ರ ಸರ್ಕಾರ ಕೊಟ್ಟಿದ್ರು, ಅದಕ್ಕೆ ಹಣ ಬಿಡುಗಡೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೇಳಿದ್ರು.
ಹೊಡ್ಕೋ, ಎಷ್ಟು ಬೇಕು ಹೊಡ್ಕೋ.
ಅದು ಎಷ್ಟು ಹಣ ಬಿಡುಗಡೆ ಮಾಡಿದ್ದಾರೆ ಏನು ಎತ್ತ ಅಂತ ಹೇಳಿ ನನ್ನ ಹತ್ರ ಮಾಹಿತಿ ಇಲ್ಲ. ಅದನ್ನ ನಾನು ಕೂಡಲೇ ತಗೊಂಡು ನಾನು.